ಲಾವಿಷ್ ಎಲ್ಲೋದ? ಅಜ್ಜಿ. ಬಾ ಪಪ್ಪಿ, ನಾನ್ ನಿನ್ನ ಟ್ರೈನಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ನಾವಿಬ್ರು ಟ್ರೈನಲ್ಲಿ ಊರಿಗೆ ಹೋಗೋಣ. ನಾನ್ ನಿನಗೆ ದಿನಾ ಬಿಸ್ಕೆಟ್ ಕೊಡ್ತೀನಿ, ಚಾಕ್ಲೇಟ್ ಕೊಡ್ತೀನಿ, ಊಟ ಎಲ್ಲ ಕೊಡ್ತೀನಿ. ಏ ಹುಡುಗ, ಯಾರು ನೀನು? ನಾಯಿ ಮರಿ ಹತ್ರ ಮಾತಾಡ್ತಿದ್ಯಾ? ಟ್ರೈನಲ್ಲಿ ನಾಯಿ ಮರಿನೆಲ್ಲ ಕರ್ಕೊಂಡು ಹೋಗೋ ಹಾಗಿಲ್ಲ. ಎಲ್ಲಿ ನಿಮ್ಮ ಅಪ್ಪ ಅಮ್ಮ? ಎಲ್ಲಿ ಹೋದ್ರು ಎಲ್ಲರೂ? ಅಂಕಲ್, ಅಂಕಲ್, ಈ ನಾಯಿ ಮರಿ ತುಂಬಾ ಚೆನ್ನಾಗಿದೆ. ಈ ನಾಯಿ ಮರಿನ ನಾನು ನಮ್ಮನೆ ಕರ್ಕೊಂಡು ಹೋಗ್ತೀನಿ. ನಾನು ಇವಾಗ್ಲೇ ಟ್ರೈನಲ್ಲಿ ನಾಯಿ ಮರಿ ಕರ್ಕೊಂಡು ಹೋಗಿ ಕುತ್ಕೊಂತೀನಿ. ನಿಮ್ಮ ಅಪ್ಪ ಅಮ್ಮ ಎಲ್ಲಿ? ಒಬ್ಬನೇ ಇದೆಯಾ? ನಮ್ಮ ಅಪ್ಪ ಅಮ್ಮ ಊರಲ್ಲಿದ್ದಾರೆ. ನಾನು, ನಮ್ಮ ಅಜ್ಜಿ, ಚುಪ್ಪಿ ಅಕ್ಕ, ಆಮೇಲೆ ಗಿರೀಶ ಅಣ್ಣ, ನಾವೆಲ್ಲ ಬೆಂಗಳೂರಿಗೆ ಹೋಗ್ತಿದೀವಿ ಬೆಂಗಳೂರು ಟ್ರೈನಲ್ಲಿ. ಬೆಂಗಳೂರಲ್ಲಿ ಒಂದು ಫಂಕ್ಷನ್ ಇದೆ. ಫಂಕ್ಷನ್ ಆದ್ಮೇಲೆ ವಾಪಸ್ ಇದೇ ಊರಿಗೆ ಬಂದ್ಬಿಡ್ತೀವಿ. ಅವರೆಲ್ಲ ಇದೇ ಟ್ರೈನ್ ಒಳಗಡೆ ಇದ್ದಾರೆ. ನಾನು ಹೋಗ್ಬಿಟ್ಟು ಕುತ್ಕೊಂತೀನಿ. ಏ ಪುಟ್ಟ, ನೀನು ಟ್ರೈನಿಂದ ಇಳ್ದಿದೀಯಾ? ಹ್ಞೂ ಅಂಕಲ್, ನಾಯಿ ಮರಿ ನೋಡಿದ್ನಾ? ನಾಯಿ ಮರಿ ನಮ್ಮನೆ ಕರ್ಕೊಂಡು ಹೋಗೋಣ ಅಂತ ಟ್ರೈನಿಂದ ಇಳಿದ್ ಬಂದೆ. ಇವಾಗ್ಲೇ ಹೋಗಿ ವಾಪಸ್ ಕುತ್ಕೊಬಿಡ್ತೀನಿ. ಚುಪ್ಪಿ ಅಕ್ಕಂಗೆ, ಗಿರೀಶ್ ಅಣ್ಣಂಗೆ ಸರ್ಪ್ರೈಸ್ ಕೊಡ್ಬೇಕು, ನಾಯಿ ಮರಿ ತೋರ್ಸಿ. ಏನು, ನಿಮ್ ಫ್ಯಾಮಿಲಿ ಅವರೆಲ್ಲ ಬೆಂಗಳೂರು ಟ್ರೈನ್ ಒಳಗಡೆ ಕೂತಿದಾರಾ? ಹ್ಞೂ ಅಂಕಲ್, ಇದೇ ಬೆಂಗಳೂರು ಟ್ರೈನು. ಅಯ್ಯೋ ಪುಟ್ಟ, ಬೆಂಗಳೂರು ಟ್ರೈನು ಇಲ್ಲಿಂದ ಹೊರಟು 10 ನಿಮಿಷ ಆಗಿದೆ. ನೀನ್ ಇದೇ ರೈಲ್ವೆ ಸ್ಟೇಷನ್ ಅಲ್ಲಿ ಉಳ್ಕೊಂಡಿದೀಯ ಕಣೋ. ನಿಮ್ ಫ್ಯಾಮಿಲಿ ಅವರೆಲ್ಲ ಬೆಂಗಳೂರು ಟ್ರೈನಲ್ಲಿ ಹೋಗಾಯ್ತು ಮುಂದೆ. ಇಲ್ಲಿ ನಿಂತಿರೋ ಟ್ರೈನು ದಾವಣಗೆರೆ ಟ್ರೈನು. ಇಲ್ಲ ಅಂಕಲ್, ನಾನು ಇವಾಗ ಈ ಟ್ರೈನಿಂದ ಇಳಿದು ಬಂದಿದ್ದೆ, ಇವಾಗ ಇದಕ್ಕೆ ಹತ್ತುತ್ತೀನಿ. ಅಯ್ಯೋ ಪುಟ್ಟ, ಇವಾಗ ತಾನೇ ಸ್ವಲ್ಪ ಹೊತ್ತಲ್ಲಿ ಬೆಂಗಳೂರು ಟ್ರೈನು ಹೊರಟು ಅದೇ ಪ್ಲಾಟ್ಫಾರ್ಮಿಗೆ ದಾವಣಗೆರೆ ಟ್ರೈನ್ ಬಂದು ನಿಂತ್ಕೊಂಡಿದೆ ಅಷ್ಟೇ. ಇರು ಇರು, ನೀನ್ ಯಾವ್ಯಾವ್ದೋ ಟ್ರೈನಿಗೆ ಹತ್ತಿ ಮಿಸ್ ಆಗ್ಬೇಡ. ನಾನು ಇಲ್ಲಿ TT ಕೆಲಸ ಮಾಡೋರು. ನಾನು ನಿನ್ಗೆ ಆಫೀಸ್ ರೂಮಿಗೆ ಕರ್ಕೊಂಡೋಗಿ ಕೂರಿಸ್ತೀನಿ. ನೀವ್ ಇದೇ ಊರವರು ತಾನೇ? ಅಳ್ಬೇಡ ಪುಟ್ಟ, ಇವಾಗಲೇ ನಾನು ನಿನ್ನನ್ನ ಆಫೀಸ್ ರೂಮಿಗೆ ಕರ್ಕೊಂಡೋಗಿ ಪೊಲೀಸ್ ಅವ್ರನ್ನ ಕರೆಸಿ ಕಂಪ್ಲೇಂಟ್ ಕೊಡ್ತೀವಿ, ನೀನು ಮಿಸ್ಸಿಂಗ್ ಆಗಿದೀಯಾ ಅಂತ. ನಿಮ್ ಪೇರೆಂಟ್ಸು, ಅಜ್ಜಿ, ಅಕ್ಕ ಎಲ್ಲರೂ ನಿನ್ನ ಇಲ್ಲಿ ಹುಡ್ಕೊಂಡು ಬಂದೇ ಬರ್ತಾರೆ. ನೀನ್ ಈ ಸ್ಟೇಷನ್ ಅಲ್ಲಿ ಕಳೆದೋಗಿರೋದ್ರಿಂದ ಎಲ್ಲರೂ ಇಲ್ಲಿಗೆ ಬರ್ತಾರೆ. ನೀನ್ ಎಲ್ಲಿ ಅವನು, ಯಾರ ಮಗ, ಯಾವ ಊರು ಅಂತ ಎಲ್ಲ ಕಂಡಿಡ್ದು ನಿನ್ನನ್ನ ಸೇಫ್ ಆಗಿ ಮನೆಗೆ ವಾಪಸ್ ಕಳಿಸ್ತೀವಿ. ಸದ್ಯ ನೀನು ರೈಲ್ವೆ ಡಿಪಾರ್ಟ್ಮೆಂಟ್ ಎಂಪ್ಲಾಯಿಗೆ ಸಿಕ್ಕಿದೀಯಾ, ಹಾಗಾಗಿ ನಿನಗೇನು ಆಗಲ್ಲ. ನೀನು ಹುಷಾರಾಗಿ ನಿಮ್ಮ ಅಪ್ಪ ಅಮ್ಮನ ಹತ್ರ ತಲುಪ್ಬೋದು. ಅಂಕಲ್, ನಂಗೆ ಅಜ್ಜಿ ಬೇಕು, ಅಮ್ಮ ಬೇಕು, ಚುಪ್ಪಿ ಅಕ್ಕ ಬೇಕು. ನಿನ್ನ ಆಫೀಸ್ ರೂಮಿಗೆ ಕರ್ಕೊಂಡೋಗಿ ಎಲ್ಲ ಡೀಟೇಲ್ಸ್ ಬರ್ಕೊಂಡು ಬೇಗ ಎನ್ಕ್ವೈರಿ ಸ್ಟಾರ್ಟ್ ಮಾಡಕ್ ಹೇಳ್ತೀನಿ. ಅಯ್ಯೋ, ಏನ್ ಮಾಡ್ಲೆ ಚುಪ್ಪಿ, ಗಿರೀಶ, ಏನ್ರ ಮಾಡೋದು ಇವಾಗ? ಒಂದ್ ನಿಮಿಷಕ್ ಬಾತ್ರೂಮಿಗೆ ಹೋಗಿದ್ದೆ ತಡ, ನಿಮ್ ತಮ್ಮನ್ನೇ ಕಳ್ದಾಕ್ಬಿಟ್ರಲ್ರ. ಒಂದ್ ನಿಮಿಷಕ್ಕೆ ಅವನು ನೋಡ್ಕೊಳಕ್ ಆಗ್ಲಿಲ್ಲ ನಿಮ್ ಕೈಲಿ. ಅವನನ್ನ ಕಳ್ದೋಗಂಗ್ ಮಾಡ್ಬಿಟ್ರಿ. ಅವ್ನು ಎಲ್ಲಿ ಹೋದ? ಟ್ರೈನ್ ಇಳಿದು ಹೋದ್ನಾ ಅಥವಾ ಪಕ್ಕದ ಬೋಗಿಗೆ ಹೋದ್ನಾ ಅಥವಾ ಯಾರೋ ಕಳ್ಳರು ಬ್ಯಾಗಿಗೆ ತುಂಬ್ಕೊಂಡು ಹೋದ್ರೋ ಗೊತ್ತಾಗ್ತಿಲ್ಲ. ನಾನ್ ಪುಟ್ಟಿಗೆ ಏನ್ ಉತ್ತರ ಕೊಡ್ಲೆ ದೇವ್ರೇ? ಪುಟ್ಟಿ.
ಹೆಂಗ್ ಮುಖ ತೋರಿಸ್ಲಿ ನಾನು? ಅಜ್ಜಿ, ನಾವೇನ್ ಅವ್ನಿಗೆ ಹೇಳಿದ್ವಾ, ನೀನ್ ಕಳ್ದೋಗು, ಟ್ರೈನಿಂದ ಇಳ್ದು ಹೋಗು ಅಂತ? ಅವನೇ ಎಲ್ಲೋ ಹೋಗಿದ್ದಾನೆ ನಮ್ ಕಣ್ ತಪ್ಸಿ. ಆಗಲ್ಲ, ಹಿಂಗ್ ನಾನ್ ಎಲ್ಲಿಗೂ ಬೆಂಗಳೂರಿಗೂ ಹೋಗಲ್ಲ, ಯಾವ ಫಂಕ್ಷನ್ಗೂ ಹೋಗಲ್ಲ. ನಡೀರಿ, ಮುಂದಿನ ರೈಲ್ವೆ ಸ್ಟೇಷನ್ ಅಲ್ಲಿ ವಾಪಸ್ ಇಳ್ಕೊಂಡು ವಾಪಸ್ ನಾವು ಹತ್ತಿದ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ. ರೈಲ್ವೆ ಡಿಪಾರ್ಟ್ಮೆಂಟ್ ಇಂದ ಆಫೀಸಿಗೆಲ್ಲ ಹೋಗಿ ಕಂಪ್ಲೇಂಟ್ ಕೊಡೋಣ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ. ಅಯ್ಯೋ, ಕಳ್ದೋಗಿದ್ದಿದ್ದು ಅಲ್ಲೇ ತಾನೇ, ಅಲ್ಲೇ ಎಲ್ಲಾದ್ರೂ ಇಳ್ಕೊಂಡಿದ್ರೆ ಪಕ್ಕ ಸಿಕ್ಕೇ ಸಿಗ್ತಾನೆ. ನನಗಂತೂ ಮಗು ಇಲ್ದಲೆ ವಾಪಸ್ ಹೋಗಕ್ಕೆ ಹೆದರಿಕೆ ಆಗುತ್ತೆ. ಪುಟ್ಟಿಗೆ ಏನು ಹೇಳೋದ್ ಬೇಡ, ಹೆಂಗಾದ್ರೂ ಮಾಡಿ ಲಾವಿಶನ ಹುಡ್ಕೋಣ. ಲಾವಿಷ. ಅಜ್ಜಿ, ಅದು ಬೆಂಗಳೂರಲ್ಲಿ ನಾವು ಮೆಟ್ರೋದಲ್ಲೆಲ್ಲ ಓಡಾಡ್ಬೇಕಿತ್ತಲ್ಲ, ಅದೆಲ್ಲ ಕ್ಯಾನ್ಸಲ್ ಆಗುತ್ತಾ ಇವಾಗ? ಅಯ್ಯೋ ನಿನ್ನ, ಇಲ್ಲಿ ನಿನ್ ತಮ್ಮ ಕಳ್ದೋಗಿದ್ದಾನೆ, ನೀನ್ ನೋಡಿದ್ರೆ ಮೆಟ್ರೋದಲ್ಲಿ ಓಡಾಡ್ಬೇಕು ಅಂತಿದೀಯಾ. ಮೆಟ್ರೋನು ಬೇಡ, ಈ ರೈಲು ಬೇಡ, ಏನು ಬೇಡ. ನಿಮ್ಗಳ ಜೊತೆ ನಾನು ಹೋಗಿ ಹೋಗಿ ಬೆಂಗಳೂರಿಗೆ ಹೋಗಕ್ ಬಂದಲ್ಲ, ನಾನು ಹತ್ಲಾಗ ಸುಮ್ನೆ ಒಬ್ಳೆ ಟ್ರೈನ್ ಹತ್ಕೊಂಡು ಫಂಕ್ಷನ್ಗೆ ಹೋಗ್ಬೇಕಿತ್ತು. ನಿಮ್ಗಳನ್ನೆಲ್ಲ ಕರ್ಕೊ ಬಂದಿದ್ಕೆ ನೋಡು ಲಾವಿಶು ಕಳ್ದೋಗಿರೋದು. ಈಗ ಹೆಂಗಾದ್ರೂ ಮಾಡಿ ಲಾವಿಶುನ ಹುಡುಕ್ಬೇಕು. ನಡೀರಿ ನಡೀರಿ, ಮುಂದಿನ ಸ್ಟೇಷನ್ ಅಲ್ಲಿ ಇಳ್ಕೊಂಡು ಲಾವಿಶ್ ಪಾಪುನ ಹುಡ್ಕಕ್ ಹೋಗೋಣ. ಸರಿ ಅಜ್ಜಿ, ಆಯ್ತು. ನಾವ್ ಇವಾಗ್ಲೇ ನಾವು ಸ್ಟೇಷನ್ ಯಾವ ಸ್ಟೇಷನ್ ಇಂದ ರೈಲ್ ಹತ್ತಿದ್ವಿ ಅದೇ ಸ್ಟೇಷನ್ ವಾಪಸ್ ಹೋಗ್ಬಿಟ್ಟು ಅಲ್ಲೆಲ್ಲ ಹುಡುಕ್ತೀವಿ. ಆಮೇಲೆ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡ್ತೀವಿ ಹೋಗ್ಬಿಟ್ಟು. ಆಮೇಲೆ ರೈಲ್ವೆ ಡಿಪಾರ್ಟ್ಮೆಂಟ್ ಆಫೀಸಿಗೆಲ್ಲ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ. ಹೆಂಗಾದ್ರೂ ಮಾಡಿ ಲಾವಿಶ್ನ ಹುಡುಕ್ಬೇಕು, ಇಲ್ಲಾಂದ್ರೆ ಅಮ್ಮ ತುಂಬಾ ಅಳ್ತಾಳೆ. ಅಮ್ಮಂಗ್ ಗೊತ್ತಾದ್ರೆ ಅಮ್ಮ ತಲೆ ಸುತ್ತೆಲ್ಲ ಬಿದ್ದೋಗ್ಬಿಡುತ್ತೆ. ಹೆಂಗಾದ್ರೂ ಮಾಡಿ ಲಾವಿಶ್ನ ಹೋಗಿ ಹುಡುಕ್ತೀವಿ. ನಾವ್ ಅದೇ ಸ್ಟೇಷನ್ಗೆ ವಾಪಸ್ ಹೋಗಿ ಹುಡುಕೇ ಹುಡುಕ್ತೀವಿ. ಹುಡುಕ್ಬಿಟ್ಟು ಲಾವಿಶ್ನ ಮನೆಗೆ ಕರ್ಕೊಂಡು ಹೋಗ್ತೀವಿ, ಆಯ್ತಾ? ಇವಾಗ ನಾವೆಲ್ಲ ರೈಲ್ ಇಳಿದ್ಬಿಟ್ಟು ಬೇರೆ ರೈಲ್ ಹತ್ಕೊಂಡು ವಾಪಸ್ ಊರ್ ಕಡೆ ಹೋಗ್ತೀವಿ.